ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ವಿಶ್ವದಾದ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಮೈಸೂರು ದಸರಾ ಉತ್ಸವ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಆದರೆ ಈ ಮೈಸೂರು ಉತ್ಸವದಲ್ಲಿ ಪ್ರಮುಖವಾದಂತಹ ಆಕರ್ಷಣೆ ಅಂತಂದರೆ ಆನೆಗಳು. ಈ ಆನೆಗಳು ಇಲ್ಲ ಅಂತಂದರೆ ಮೈಸೂರು ದಸರಾ ಉತ್ಸವಕ್ಕೆ ಕಳೆನೇ ಇಲ್ಲ ಅನ್ನೋ ರೀತಿ ಆಗಿದೆ. ಸ್ನೇಹಿತರೆ, ಇನ್ನು ಮೈಸೂರು ದಸರಾ ಉತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಇನ್ನು ಕೇವಲ ಎರಡೇ ಎರಡು ತಿಂಗಳಲ್ಲಿ ಈ ಒಂದು ಉತ್ಸವ ಪ್ರಾರಂಭವಾಗುತ್ತೆ. ಪ್ರಾರಂಭ ಆಗುತ್ತೆ ಅನ್ನೋದಕ್ಕಿಂತ ಇನ್ನು ಎರಡು ತಿಂಗಳಲ್ಲಿ ಉತ್ಸವ ಮುಗ್ದೇ ಹೋಗಿರುತ್ತೆ. ಅಂದರೆ August October August September October ಅಂದರೆ ಈಗ ಆಗಸ್ಟ್ ತಿಂಗಳು ನಡೀತಾ ಇದೆ. ಅಕ್ಟೋಬರ್ ತಿಂಗಳ ಒಂದು ಎರಡನೇ ತಾರೀಕಿನಲ್ಲಿ ವಿಜಯದಶಮಿ ಮತ್ತು ಆಯುಧ ಪೂಜೆ ನಡೆಯುತ್ತೆ. ಅಲ್ಲಿಗೆ ಮೈಸೂರು ದಸರಾ ಉತ್ಸವ ಮುಗಿಯುತ್ತೆ. ಇನ್ನು ಎರಡು ತಿಂಗಳಲ್ಲಿ ನಡೆಯುವಂಥ ಈ ಉತ್ಸವಕ್ಕೆ ಈಗಿನಿಂದಲೇ ತಯಾರಿ ಶುರುವಾಗಿದೆ. ಅಂದರೆ ಆನೆಗಳೇ ಪ್ರಮುಖ ಆಕರ್ಷಣೆಯಾಗಿರುವಂತಹ ಈ ಮೈಸೂರು ದಸರಾ ಉತ್ಸವಕ್ಕೆ ಈಗಾಗಲೇ ಒಂಬತ್ತು ಆನೆಗಳು ಅರಮನೆಯ ಆವರಣವನ್ನು ಸೇರಿಕೊಂಡಿದ್ದಾವೆ. ಪ್ರತಿ ಸಲ ದಸರಾ ಉತ್ಸವವನ್ನು ಮುಗಿಸಿ ಕಾಡಿಗೆ ತೆರಳುವ ಆನೆಗಳಿಗೆ ಮತ್ತೆ ಮುಂದಿನ ವರ್ಷ ಅಂದರೆ ಪ್ರತಿ ವರ್ಷ ಕೂಡ ಉತ್ಸವಕ್ಕೆ ಬಂದಾಗ ಅವಕ್ಕೆ ಏನು ಒಂದು ಫುಡ್ಡನ್ನು ಕೊಟ್ಟು ತಯಾರಿಯನ್ನು ಪ್ರಾರಂಭ ಮಾಡ್ತಾರೋ ಅದಕ್ಕೂ ಮೊದಲು ಆನೆಗಳ ತೂಕವನ್ನು ಮಾಡ್ತಾರೆ. ಅದೇ ಥರ ಈ ವರ್ಷವೂ ಕೂಡ ಬಂದಿರುವಂತಹ ಒಂಬತ್ತು ಆನೆಗಳ ತೂಕವನ್ನು ಕೂಡ ಮಾಡಿದ್ದಾರೆ. ಕಳೆದ ವರ್ಷ ತೂಕದಲ್ಲಿ ಐದು ಪಾಯಿಂಟ್ ಮೂರು ಟನ್ ಅಂದರೆ ಐದು ಸಾವಿರದ ಮುನ್ನೂರು ಕೆ ಜಿ ತೂಕ ಇದ್ದಂತಹ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಮೊದಲನೇ ಸ್ಥಾನದಲ್ಲಿ ಇದ್ದ. ಇನ್ನು ಈ ವರ್ಷ ಅಭಿಮನ್ಯು ತೂಕದಲ್ಲಿ ಯಾವ ಸ್ಥಾನದಲ್ಲಿದ್ದಾನೆ, ಮೊದಲನೇ ಸ್ಥಾನದಲ್ಲಿ ಇರುವಂತಹ ಆ ಆನೆ ಯಾವುದು, ಇದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ಯಾರು ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೈಸೂರು ಚಾಮುಂಡೇಶ್ವರಿಯೇ ಇರುವಂತಹ ಅಂಬಾರಿಯನ್ನು ಹೊರುವ ಕ್ಯಾಪ್ಟನ್ ಅಭಿಮನ್ಯು ಈ ವರ್ಷ ಬರೋಬ್ಬರಿ ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ ಇದ್ದಾನೆ. ಇನ್ನು ಭೀಮಾ ಬಂದು ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ ಇದ್ದಾನೆ. ಇಲ್ಲಿ ನೋಡೋದಾದರೆ ಭೀಮ ಇನ್ನೂ ಇಪ್ಪತ್ತೈದು ವರ್ಷದವನು, ಅಭಿಮನ್ಯುವಿಗೆ ಐವತ್ತೊಂಬತ್ತು ವರ್ಷ ಆಗಿದೆ. ಆದರೆ ಇಲ್ಲಿಗೆ ಬಂದಾಗ ಇಷ್ಟು ತೂಕ ಇರ್ತವೆ. ಇಲ್ಲಿ ಸಿಗುವಂತಹ ಫುಡ್ ಮೇಲೆ ಮುನ್ನೂರರಿಂದ ನಾನ್ನೂರು ಕೆ ಜಿ ತೂಕವನ್ನು ಜಾಸ್ತಿ ಮಾಡ್ಕೋತವೆ. ಈ ವರ್ಷದಲ್ಲಿ ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ ಇರುವಂತಹ ಭೀಮ ಮೊದಲನೇ ಸ್ಥಾನದಲ್ಲಿದ್ದರೆ ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ ಇರುವಂತಹ ಅಭಿಮನ್ಯು ಎರಡನೇ ಸ್ಥಾನದಲ್ಲಿದ್ದಾನೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಅಭಿಮನ್ಯು ಹೋದ ವರ್ಷ ಐದು ಸಾವಿರದ ಮುನ್ನೂರು ಕೆ ಜಿ ಇದ್ದ, ಈ ವರ್ಷ ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿ ಇದ್ದಾನೆ. ಇನ್ನೂ ಅರವತ್ತು ಕೆ ಜಿ ತೂಕವನ್ನು ಹೆಚ್ಚಾಗೇ ಇಟ್ಕೊಂಡಿದ್ದಾನೆ. ಇನ್ನು ಅದನ್ನು ಬಿಟ್ಟು ಕಳೆದ ಒಂಬತ್ತು ವರ್ಷದಿಂದ ದಸರಾಗೆ ಬರ್ತಾ ಇರುವಂತಹ ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ ಇದ್ದು ಮೂರನೇ ಸ್ಥಾನದಲ್ಲಿದ್ದರೆ, ಎತ್ತರದ ಆನೆ ಅಂತಲೇ ಗುರುತಿಸ್ಕೊಂಡಿರುವಂತಹ ಆನೆ ಅಂದರೆ ಏಕಲವ್ಯ. ಅವನು ಐದು ಸಾವಿರದ ಮುನ್ನೂರ ಐದು ಕೆ ಜಿ ಇದ್ದು ನಾಲ್ಕನೇ ಸ್ಥಾನದಲ್ಲಿದ್ದಾನೆ. ಇನ್ನು ಶ್ರೀರಂಗಪಟ್ಟಣ ದಸರೆಯಲ್ಲಿ ಪಾಲ್ಗೊಳ್ತಾ ಇರುವಂತಹ ಕುಂಬಿಂಗ್ ಕಾರ್ಯಾಚರಣೆಯಲ್ಲೂ ಕೂಡ ಪಾಲ್ಗೊಂಡು ಅರ್ಜುನನ ಸ್ಥಾನವನ್ನು ತುಂಬುವಂತಹ ಆನೆ ಅಂತ ಅನಿಸ್ಕೊಂಡಿರೋ ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ ಇದ್ದರೆ ನಮ್ಮ ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ ಇದ್ದಾನೆ. ಇನ್ನು ಮೂರನೇ ಬಾರಿ ದಸರಾದಲ್ಲಿ ಪಾಲ್ಗೊಳ್ತಾ ಇರುವಂತಹ ಸುಂದರವಾದಂತಹ ಆನೆ ಅಂದರೆ ನಮ್ಮ ಕಂಜನ್ನು. ಕಂಜನ್ನು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ ಇದ್ದಾನೆ. ಇನ್ನು ಹೆಣ್ಣಾನೆಗಳ ಪೈಕಿ ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತು ಕೆ ಜಿ ಇದ್ದಾಳೆ. ಇನ್ನು ಕಾವೇರಿ ಬಂದು ಮೂರು ಸಾವಿರದ ಹತ್ತು ಕೆ ಜಿ ಇದ್ದಾಳೆ. ಸ್ನೇಹಿತರೆ, ಇದು ಮೊದಲನೇ ಅವಧಿಯಲ್ಲಿ ತೂಕ ಮಾಡಿದಾಗ ಬಂದಿರುವಂತಹ ತೂಕ. ಇನ್ನು ಹೋಗ್ತಾ ಹೋಗ್ತಾ ಆನೆಗಳಿಗೆ ತಯಾರಿ ಶುರು ಮಾಡಿದ್ಮೇಲೆ ಎಷ್ಟು ತೂಕ ಜಾಸ್ತಿ ಆಗುತ್ತೆ ಅನ್ನೋದನ್ನು ಮುಂದೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಮಾಹಿತಿಗಳು ನಿಮಗೆ ಗೊತ್ತಾಗಬೇಕು ಅಂದರೆ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು.